ಆರನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯ ಐದು ಹೊಸ ಧರ್ಮಗಳ ಉದಯ ಪ್ರಶ್ನೋತ್ತರಗಳು. ಒಂದು, ಗೌತಮ ಬುದ್ಧನು ಡ್ಯಾಸ್ ಎಂಬಲ್ಲಿ ಜನಿಸಿದನು. ಉತ್ತರ ಲುಂಬಿನಿ. ಎರಡು, ಬುದ್ಧನು ತನ್ನ ಉಪದೇಶವನ್ನು ಡ್ಯಾಸ್ ಭಾಷೆಯಲ್ಲಿ ಬೋಧಿಸಿದನು. ಉತ್ತರ ಪಾಲಿ. ಮೂರು, ಜೀನ ಎಂದರೆ ಡ್ಯಾಸ್ ಅನ್ನು ಗೆದ್ದವನು ಎಂದರ್ಥ. ಉತ್ತರ ಮೋಹ. ನಾಲ್ಕು, ಜೈನ ಧರ್ಮದ ಇಪ್ಪತ್ಮೂರನೇ ತೀರ್ಥಂಕರ ಡ್ಯಾಶ್. ಉತ್ತರ ಪಾರ್ಶ್ವನಾಥ. ಐದು, ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸುವವರು ಡ್ಯಾಶ್ ಪಂಥೀಯರು. ಉತ್ತರ ಶ್ವೇತಾಂಬರ. ಪ್ರಶ್ನೆ ಒಂದು, ಗೌತಮ ಬುದ್ಧನ ತಂದೆ ತಾಯಿ ಯಾರು? ಉತ್ತರ ಗೌತಮ ಬುದ್ಧರ ತಂದೆ ಸುಧೋಧನ, ತಾಯಿ ಮಾಯಾದೇವಿ. ಪ್ರಶ್ನೆ ಎರಡು, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು? ಉತ್ತರ ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ನೀಡಿದನು. ಪ್ರಶ್ನೆ ಮೂರು, ಧರ್ಮಚಕ್ರ ಪರಿವರ್ತನ ಎಂದರೇನು? ಉತ್ತರ ಗೌತಮ ಬುದ್ಧರು ತನ್ನ ಮೊದಲ ಉಪದೇಶವನ್ನು ಮೊದಲ ಬಾರಿಗೆ ನೀಡಿದ ಘಟನೆಯನ್ನು ಧರ್ಮಚಕ್ರ ಪರಿವರ್ತನ ಎನ್ನುವರು. ಪ್ರಶ್ನೆ ನಾಲ್ಕು, ಮಹಾವೀರನು ಏನೆಂದು ಬೋಧಿಸಿದನು? ಉತ್ತರ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ಬೋಧಿಸಿದನು. ಪ್ರಶ್ನೆ ಐದು, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ. ಉತ್ತರ ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯ ವಜ್ಜಿ. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಬುದ್ಧನ ಉಪದೇಶಗಳೇನು? ಉತ್ತರ ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆಯೇ ದುಃಖಕ್ಕೆ ಮೂಲ. ಆಸೆಯನ್ನು ಜಯಿಸಿದವರು ನಿರ್ವಾಣ ಹೊಂದುವರು. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಮಾರ್ಗಗಳನ್ನು ಸೂಚಿಸಿದನು. ಇವಲ್ಲದೆ ತನ್ನ ಅನುಯಾಯಿಗಳಿಗೆ ಹಿಂಸೆ, ಮದ್ಯಪಾನ, ಭ್ರಷ್ಟಾಚಾರ ಮಾಡದಿರಲು, ಸುಳ್ಳು ಹೇಳದಿರಲು ನಿಯಮ ವಿಧಿಸಿದನು. ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ಗೌತಮ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ, ಮಹಾವೀರ ಜೈನ ಧರ್ಮದ ಸ್ಥಾಪಕ, ವಜ್ಜಿ ಗಣರಾಜ್ಯ, ಶ್ರವಣ ಬೆಳಗೊಳ ಜೈನರ ಧಾರ್ಮಿಕ ಕೇಂದ್ರ, ತ್ರಿಪೀಠಿಕ ಬೌದ್ಧರ ಪವಿತ್ರ ಗ್ರಂಥಗಳು.